ನಮಸ್ಕಾರ ರೀ, ನಾನು ಪಲ್ಲವಿ. ನಾನಿವತ್ತು ನಿಮ್ಗೆ ಮಾಡಿ ತೋರ್ಸಾತೀನಿ ಸಾಸಿವೆ ಅನ್ನ. ಬರ್ರಿ, ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನಾನು ಚಲೋತ್ನಂಗೆ ಹಿಂಡ್ಕೊಂಡು ಚಟ್ಟ ತೆಗೆದು ಈ ಥರ ಕುದಿಯಕ್ಕೆ ಇಟ್ಟೀನಿ ರೀ. ಹೆಂಗೆ ಕುದಿಸ್ಬೇಕಂದ್ರೆ ಒಂಚೂರು ನೀರು ಇರ್ಲಾರ್ದಂಗೆ ಚಲೋತ್ನಂಗೆ ಕುದಿಸಿ ಇದನ್ನು ಆರಾಕೆ ಬಿಟ್ಬಿಡ್ಬೇಕು ರೀ. ಒಂದು ಬೌಲ್ನಾಗ ಸಾಸ್ವೆ ತೊಗೊಂಡೇನಿ ರೀ. ಆ ಸಾಸ್ವಿನ ಪುಡಿ ಮಾಡಿ ಇಟ್ಕೊಂಡೇನಿ. ಈಗ ಮೇನ್ ಅಂದ್ರೆ ಅನ್ನ ಉದುರು ಉದುರು ಆಗ್ಬೇಕು ರೀ ನಮ್ಗೆ. ಅದಕ್ಕೆ ನಾನು ಒಂದು 2 ಚಟಾಕಷ್ಟು ಅಕ್ಕಿನ ಚಲೋ ಹೊತ್ನಂಗೆ ತೊಳ್ಕೊಂಡು ಹೊರಗೆ ಬೇಯಕ್ಕೆ ಇಟ್ಟೇನಿ ರೀ. ಇಲ್ಲ ನೀವು ಕುಕ್ಕರ್ ಒಳಗೆ ಇಟ್ಕೊಳ್ಳೋಂಗಿದ್ರೆ 2 ಸೀಟಿ ಹೊಡೆಸ್ಬೇಕು ರೀ. ಈಗ ಇದಕ್ಕೇನು ಸಾಮಾನು ಬೇಕಂತ ನೋಡೋಣಂತ. ಒಂದು ಬೌಲಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡೇನಿ, ಖಾರ, ಉಪ್ಪು, ಅರ್ಶಿಣ ಪುಡಿ, ಏನು ಹುಳಿ ಮಾಡಿಟ್ಟಿದ್ವಲ್ಲ ಅದು, ಮತ್ತು ಒಗ್ಗರಣೆ ಮಾಡೋಕೆ ಎಣ್ಣೆ, ಕರಿಬೇವು ಮಾತ್ರ ಭಾಳಷ್ಟು ಇರ್ಬೇಕು ರೀ. ಅದಕ್ಕೆ ನಾನು ಒಂದು ಬೌಲ್ ತೊಗೊಂಡೇನಿ, ಸಾಸ್ವೆ ಪುಡಿ ತೊಗೊಂಡೇನಿ. ಈಗ ನೋಡೋಣ ಬರ್ರಿ. ಫಸ್ಟ್ ಈ ಅನ್ನ ಕುದಿಯತೈತಿ, ಚಲೋ ಹೊತ್ನಾಗ ಕುದಿಲಿ, ಸ್ವಲ್ಪ ಉದುರಾಗಲಿ. ಬಾಣಲಿ ಇಟ್ಕೊಂಡೀನಿ, ಎಣ್ಣೆ ಕಾಯಕ್ಕೆ ಇಟ್ಟೀನಿ, ಮತ್ತು ಅದಕ್ಕೆ ಜಜ್ಜಿ ಇಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕಾತೀನಿ. ಬೆಳ್ಳುಳ್ಳಿ ಕರಿಬೇವು ಮೇನ್ ರೀ, ಅಂದ್ರೆ ಅನ್ನ ಭಾಳ ರುಚಿ ಆಕೈತಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಭಾಳ ಹಾಕಬೇಕು ಮತ್ತು ಅದಕ್ಕೆ ತಕ್ಕಂಗೆ ನಾವು ಕರಿಬೇವು ಹಾಕಬೇಕು. ಚಲೋ ಹೊತ್ನಾಗ ಕೈಯಾಡ್ಬೇಕು ರೀ. ಇದನ್ನು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಕೈಯಾಡ್ಬೇಕು. ಇದು ನಮ್ಮ ಮಲ್ನಾಡು ಕಡೆ ಸ್ಪೆಷಲ್ ರೈಸ್ ರೀ ಇದು. ಮತ್ತು ಮಲ್ನಾಡ್ದಾಗ ನಾವೇನು ಶೀಗಿ ಹುಣ್ಣಿಮೆ ಮಾಡ್ತೇವಲ್ಲ, ಅದಕ್ಕಂತೂ ಭಾರಿ ಸ್ಪೆಷಲ್ ರೈಸ್ ರೀ ಇದು. ಭಾಳ ಭಾಳ ರುಚಿ ಆಗ್ತೈತಿ. ಈಗ ಇದಕ್ಕೆ ಉಪ್ಪು, ಖಾರ, ಅರ್ಶಿಣ ಪುಡಿ ಹಾಕಾತೀನಿ. ಅರ್ಶಿಣ ಖಾರ ನೋಡಿರಿ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೇಕು ರೀ. ನಾನು ಒಂದು 3 ಚಮಚ ಹಾಕಾತೀನಿ. ಖಾರ ಜಾಸ್ತಿ ತಿನ್ನೋಂಗಿದ್ರೆ ಇನ್ನೂ ಸ್ವಲ್ಪ ಹಾಕೋರಿ. ಈಗ ಇದಕ್ಕೆ ಒಂದು ಚಮಚ ಆಗೋಷ್ಟು ಉಪ್ಪು ಹಾಕಾತೀನಿ. ಇದನ್ನು ಚಲೋ ಹೊತ್ನಂಗೆ ಕೈ ಆಡ್ಕೊಂಡು ಇದನ್ನು ಆರಾಕೆ ಬಿಟ್ಬಿಡ್ಬೇಕು ರೀ. ಅನ್ನ ಕಲಸ್ಬೇಕಂದ್ರೆ ಈ ಒಗ್ಗರಣೆ ಆರಿರ್ಬೇಕು. ಅನ್ನ ಬೇಯಾತೈತ್ರಿ ಈಗ. ಅದು ಬೆಂದಮೇಲೆ ಒಂದು ದೊಡ್ಡ ಪಾತ್ರೆ ಒಳಗೆ ನಾವು ಅದನ್ನು ಆರಾಕೆ ಬಿಟ್ಬಿಡ್ಬೇಕು ರೀ. ಈಗ ಉಗ್ಗಿ ಉಗ್ಗಿ ಹಯಾತೈತಿ. ಈಗ ಮತ್ತು ನೋಡಿರಿ, ಈಗ ಪೂರ್ತಿ ಆರಾಕೆ ಬಿಟ್ಬಿಟ್ಟೀನಿ. ಆ ರೀತಿ ಒಗ್ಗರಣೆ ಹಾಕೋಣಂತ. ಒಗ್ಗರಣೆ ಹಾಕ್ಕೊಂಡಿನಿ. ಎಲ್ಲ ಅನ್ನ ಪೂರ್ತಿ ಚಲೋತ್ನಾಗ ಕೂಡುವಂಗೆ ಕೈ ಆಡ್ಕೋಬೇಕು ರೀ. ಕೈ ಆಡ್ಕೊಂಡು ಇದಕ್ಕೆ ಸಾಸ್ವೆ ಪುಡಿ ಮತ್ತು ಏನು ಹುಳಿನ ಕುದಿಸಿಟ್ಕೊಂಡಿದ್ವಲ್ಲ ಅದು ಆರಿದ್ದನ್ನು ನಾ ಹಾಕಿ ಕಲ್ಸಕತ್ತೇನೆ ರೀ. ಚಲೋತ್ನಾಗ ಕಲಸಿ ಕೈಯಾಡಿ ಒಂದು 2 ತಾಸು ಆದಮೇಲೆ ಇದನ್ನು ಊಟ ಮಾಡ್ಬೇಕು ರೀ. ಅಂದ್ರೆ ರುಚಿ ಆಗ್ತೈತಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತಂತ ಉಪ್ಪು ಸೇರ್ಸಾತೀನಿ. ಬಾಯಿಗೆ ಭಾಳ ರುಚಿ ಕೊಡ್ತೈತ್ರಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಮತ್ತೆ ಮತ್ತೆ ಮಾಡ್ಕೋತೀರಿ. ಈಗ ಸಾಸಿವೆ ಅನ್ನ ರೆಡಿ ಆಗೈತ್ರಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಮಜ್ಜಿಗೆ ಸಾರು. ಮಜ್ಜಿಗೆ ಸಾರು ಜೊತೆ ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ, ಇವೆರಡು ಭಾಳ ಅಂದ್ರೆ ಭಾಳ ಮಸ್ತ್ ಕಾಂಬಿನೇಷನ್ ಐತಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣಂತ ಇನ್ನೊಂದು ವಿಡಿಯೋ ಒಳಗೆ.